ಕಾರಜೋಳ ಕರ್ಕೊಂಡ್ಬಂದು ನಿಲ್ಸಿದ್ದಾರೆ. ದಯಮಾಡಿ ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೀನಿ, ಕಾರಜೋಳ ಅವರಿಗೆ ನೋಡಪ್ಪ ನೀವು ಹೋಗು ವಾಪಸ್ಸು, ಚಂದ್ರಪ್ಪನ್ ಗೆಲ್ಲಿಸ್ತೀವಿ, ಒಳ್ಳೆ ಮನುಷ್ಯ ಅವನು ಅಂತ ಹೇಳಿ ಇವ್ರಿಗೆ ಓಟ್ ಹಾಕಿ. ಆ ಚಂದ್ರಪ್ಪನಿಗೆ ಒಳ್ಳೆ ಮನುಷ್ಯ, ಸಜ್ಜನ ಇದ್ದಾನೆ, ಅವರು ಸೋತರು ಕೂಡ ಜನಗಳ ಸಂಪರ್ಕ ಬಿಟ್ಟಿರಲಿಲ್ಲ, ಅವ್ರನ್ನ ಗೆಲ್ಸೋಣ ಈ ಸಾರಿ, ನೀವು Mister Karjol please go back ಅಂತ ಹೇಳಿ. Mister Karjol, miss Mister Karjol go back, go back to Bagalkote district ಅಂತ ದಯಮಾಡಿ ಹೇಳ್ತೀರಾ? ಮನೆ ಮನೆಗೆ ಹೋಗಿ ಹೇಳ್ಬೇಕು ಇದನ್ನ. ಬರೀ ನೀವಿಷ್ಟೇ ಜನ ಹೇಳಿದ್ರಾಗಲ್ಲ, ಮನೆ ಮನೆಗೆ ಹೋಗಿ ಹೇಳ್ಬೇಕು. ನಾನು ಈ ಸಾರಿ ನಾನು ಡಿ ಕೆ ಶಿವಕುಮಾರ್ ಐದು ಗ್ಯಾರಂಟಿಗಳಿಗೆ ಗ್ಯಾರಂಟಿ ಗ್ಯಾರಂಟಿ ಚೆಕ್ಗಳನ್ನ ಇಶ್ಯೂ ಮಾಡಿದ್ದು. ನೀವೆಲ್ಲ ಮನೆಗೆಲ್ಲ ಹಂಚಿದಿರಿ, ಗ್ಯಾರಂಟಿ ಚೆಕ್ಗಳನ್ನು ಹಂಚಿದ್ದು. ಏನ್ ಬಿಜೆಪಿ ಅವರು ಹೇಳಿದ್ರು, ಗ್ಯಾರಂಟಿಗಳನ್ನ ಜಾರಿ ಮಾಡಕ್ ಸಾಧ್ಯ ಇಲ್ಲ. ಯಾರು ಹೇಳಿದ್ರು ಇದನ್ನ? ಬಿಜೆಪಿಯವರು. ಒಂದು ವೇಳೆ ಮಾಡಿದ್ರೆ ಕರ್ನಾಟಕದ ಟ್ರೆಜರಿ ಖಾಲಿಯಾಗ್ಬಿಡ್ತದೆ. ನಾನು ಇವತ್ತು ಹೇಳ್ತೀನಿ, ಐದು ಗ್ಯಾರಂಟಿ ಯೋಜನೆಗಳನ್ನು ಕೂಡ ಜಾರಿ ಮಾಡಿ ಮೂವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನ ಬಡವರಿಗೋಸ್ಕರ ಖರ್ಚು ಮಾಡಿದ್ದೀವಿ. ಇವತ್ತು ಹೆಣ್ಮಕ್ಳು ಇದಾರಲ್ಲ ಇಲ್ಲಿ, ಏ ಕೂತ್ಕೊಳ್ಳಪ್ಪ, ಲೇ ಕೂತ್ಕೋ, ಟವಲ್ ಕೂತ್ಕೋ, ಪೀಠ. ಹೆಣ್ಮಕ್ಳು ಫ್ರೀಯಾಗಿ ಬಸ್ನಲ್ಲಿ ಓಡಾಡ್ತಾ ಇದ್ದೀರಲ್ಲ, ಆ ಮಹಿಳಾ ಯಜಮಾನಿಗೆ ಎರಡ್ ಸಾವಿರ ರೂಪಾಯಿ ಬರ್ತಾ ಇದೆಯಲ್ಲ? ಬರ್ತಾ ಇದೆ, ಬರ್ತಾ ಇದೆ. ನಿಮ್ ಮನೆಗೆ ಫ್ರೀಯಾಗಿ ಕರೆಂಟ್ ಬರ್ತಾ ಇದೆಯಲ್ಲ? ಬರ್ತಾ ಇದೆ. ಅನ್ನಭಾಗ್ಯ ಕಾರ್ಯಕ್ರಮದ ಮೂಲಕ ನೂರ ಎಪ್ಪತ್ತು ರೂಪಾಯಿ ಬರ್ತಾ ಇದೆಯಲ್ಲ? ಬರ್ತಾ ಇದೆ. ಯುವ ನಿಧಿ ಕಾರ್ಯಕ್ರಮದ ಮೂಲಕ ನಿರುದ್ಯೋಗಿ ಪದವೀಧರರಿಗೆ ಮೂರ್ ಸಾವಿರ ರೂಪಾಯಿ ಬರ್ತಾ ಇದೆಯಲ್ಲ? ಬರ್ತಾ ಇದೆ. ಡಿಪ್ಲೊಮಾ ಹೋಲ್ಡರ್ಸ್ಗೆ ಒಂದೂವರೆ ಸಾವಿರ ರೂಪಾಯಿ ಬರ್ತಾ ಇದೆ ಇಲ್ಲ? ಬರ್ತಾ ಇದೆ. ಐದು ಗ್ಯಾರಂಟಿಗಳನ್ನು ಕೂಡ ಜಾರಿ ಮಾಡಿದ್ದೀವಿ.